Honnavar ಕರ್ಕಿಯಿಂದ pavinakurva ಸಂಪರ್ಕ ಮಾಡುವಂತಹ hanging bridge ಪರಿಸ್ಥಿತಿ ತೀರಾ ಕೆಟ್ಟದಾಗಿದೆ. ಯಾವುದೇ ಕ್ಷಣದಲ್ಲಿ ಕೂಡ ಇದು ಬೀಳುವಂಥ ಪರಿಸ್ಥಿತಿ ಕೂಡ ಇಲ್ಲಿ ಇರುವಂಥದ್ದು. ಯಾಕಂದರೆ ಸಂಪೂರ್ಣವಾಗಿ ಸುಮಾರು ಒಂದು ನೂರರಿಂದ ನೂರೈವತ್ತು ಮೀಟರ್ ದೂ ಒಂದು ಡಿಸ್ಟೆನ್ಸಲ್ಲಿರುವಂತಹ ಅಷ್ಟು ವ್ಯಾಪಕವಾಗಿರುವಂತಹ hanging bridge ಸಂಪೂರ್ಣವಾಗಿ ತುಕ್ಕು ಹಿಡಿದಿದೆ. ಯಾವುದೇ ಕ್ಷಣದಲ್ಲಿ ಕೂಡ ಇದು ಉರುಳಿ ಬೀಳುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ಇರುವಂಥದ್ದು ನಾವು ನೋಡ್ಕೋಬೋದು. ಈಗ ನಾವೀಗ hanging bridge ಮೇಲಿದ್ದೇವೆ. ಈ hanging bridge ಪರಿಸ್ಥಿತಿ ಯಾವ ರೀತಿ ಇದನ್ನು ನಾವು ತೋರಿಸ್ತೇವೆ ವೀಕ್ಷಕರೇ. ಸುಮಾರು ಎರಡರಿಂದ ಮೂರು ಸಲ ಈ hanging bridge ಆಲ್ರೆಡಿ ರಿಪೇರಿ ಮಾಡಲಾಗಿರುವಂಥದ್ದು. ಆದರೂ ಇದರ ಪರಿಸ್ಥಿತಿ ಮಾತ್ರ ತುಂಬ ಕೆಟ್ಟದಾಗಿದೆ. ಸುಮಾರು ಇದು ಸಮುದ್ರ ಬದಿ ಇರುವಂಥದ್ದು. ಆ ಕಡೆ ಒಂದು pavinakurva ಒಂದು ಐಲ್ಯಾಂಡ್ ಇರುವಂಥದ್ದು. ಸೊ ಈ ಕಡೆ ಕರ್ಕಿ ಕರ್ಕಿ ಹಾಗೂ pavinakurva ಸಂಪರ್ಕ ಮಾಡುವಂತಹ hanging bridge ಅದು ಬಡಗಣಿ ನದಿ ಮೇಲೆ ನಿರ್ಮಾಣವಾಗಿರುವಂತಹ hanging bridge. ಸುಮಾರು ಇಪ್ಪತ್ತೊಂದು ವರ್ಷಗಳ ಹಿಂದೆ ಇದನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಆ ಸಂದರ್ಭದಲ್ಲಿ ಆಗಿರುವಂಥದ್ದು. ಉಡುಪಿಯ ಏನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಆದಂತಹ ಇವರು ಗಿರೀಶ್ ಭಾರದ್ವಾಜ ಅವರ ಏನೋ ನೇತೃತ್ವದಲ್ಲಿ ಇದು ಆಗಿತ್ತು ಆ ಸಂದರ್ಭದಲ್ಲಿ. ಆದರೆ ಬರಬರ್ತಾ ಇದರ ಪರಿಸ್ಥಿತಿ ಮಾತ್ರ ತುಂಬ ಕೆಟ್ಟದಾಗಿದೆ. ಇದನ್ನು ನಾನು ಕರೆಕ್ಟಾಗಿ ಒಂದು ನೋಡ್ಕೋಬೇಕಿತ್ತು, ಇದನ್ನು ರಿಪೇರಿ ಮಾಡಬೇಕಿತ್ತು. ಆದರೆ ಇಲ್ಲಿ ಕೆಲಸ ಯಾರೂ ಕೂಡ ಮಾಡಿಲ್ಲ. ಜಿಲ್ಲಾಡಳಿತ ಅಂತೂ ಸಂಪೂರ್ಣವಾಗಿ ಈ ಬಗ್ಗೆ ವಿಫಲ ಆಗಿದೆ. ಸುಮಾರು ಎರಡು ಸಾವಿರದ ಎರಡರಲ್ಲಿ Honnavar ಕರ್ಕೆಯಲ್ಲಿ ಸುಮಾರು ಈ ಭಾಗದಲ್ಲಿ ಅಂದರೆ ಹದಿನಾಲ್ಕರಿಂದ ಹದಿನೇಳು ಲಕ್ಷ ಇದಕ್ಕೆ ಇದಕ್ಕಾಗಿ ಒಂದು ವೆಚ್ಚ ಮಾಡಲಾಗಿತ್ತು. ಆನಂತರ ಆರ್ ವಿ ದೇಶಪಾಂಡೆ ಅವರು ಕೂಡ ಸುಮಾರು ಒಂದು ಹದಿನೆಂಟು ಲಕ್ಷವರೆಗೆ ಇದಕ್ಕೆ ವೆಚ್ಚ ಮಾಡಿದರು. ಇಷ್ಟು ವೆಚ್ಚ ಮಾಡಿದ್ರೂ ಕೂಡ ಇಲ್ಲಿ ಏನೋ ಸ್ಥಿತಿ ಮಾತ್ರ ತುಂಬ ಗಂಭೀರ ಆಗಿದೆ. ಇಲ್ಲಿ ಜನರು ಸಾಕಷ್ಟು ಕಷ್ಟಪಡ್ತಿದ್ದಾರೆ. ಈ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ಈ ಏನೋ ಡೆತ್ತು ಕೂಡ ಆಗಿತ್ತು, ಅಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಅಂದರೆ ಆ ಕಡೆಯಿಂದ pavinakurva ಕುರುವೆ ಸೈಡಿಂದ ಬರುವಂತಹ ಏನೋ ರೋಗಿ ಏನಿದ್ದಾರೆ ಅವರಿಗೆ ಅರ್ಜೆಂಟಾಗಿ ಟ್ರೀಟ್ಮೆಂಟ್ ಬೇಕಿತ್ತು. ಆದರೆ ಅವರನ್ನು ಈ ಬ್ರಿಡ್ಜ್ ಮೇಲೆ ಕರ್ಕೊಂಡೋಗಿ ಆಸ್ಪತ್ರೆ ತಲುಪಿ ತಲುಪಿಸುವಷ್ಟರ ಮಟ್ಟಿವರೆಗೆ ಆಲ್ರೆಡಿ ಡೆತ್ ಆಗಿತ್ತು. ಅದಲ್ಲದೆ ಒಂದು ಮಹಿಳೆಯರ ಸ್ಥಿತಿ ಕೂಡ ಗಂಭೀರ ಆಗಿತ್ತು. ಸೊ ಇಂಥ ಪರಿಸ್ಥಿತಿ ಕೂಡ ಇರುವಂಥದ್ದು ಇಲ್ಲಿ ನೋಡ್ಕೋಬೋದು. ಈಗ ಸಂಪೂರ್ಣವಾಗಿ ತುಕ್ಕು ಹಿಡಿದಿದೆ, ಯಾವುದೇ ಕ್ಷಣದಲ್ಲಿ ಬೀಳುವಂಥ ಪರಿಸ್ಥಿತಿ ಇದೆ. ಇಲ್ಲಿನ ಕೆಳಗಿದ್ದು ಪೀಸ್ ಪೀಸ್ ಎಲ್ಲವೂ ಹೋಗಿದೆ. ಮಕ್ಕಳ ಕಾಲು ಕೂಡ ಇಲ್ಲಿ ಸಿಕ್ಕಾಕೊಂಡಿತ್ತು, ಅಂಥ ಪರಿಸ್ಥಿತಿ ಕೂಡ ಇಲ್ಲ ಇರುವಂಥದ್ದು. ಅದರಲ್ಲಿ ಏನು ಕಬ್ಬಿಣದ ಪೀಸೆ ಕಾಣ್ತಿದೆ ಎಲ್ಲ ಕಡೆ. ಇದನ್ನ ಕೆಳಭಾಗ ಅಂತೂ ಸಂಪೂರ್ಣವಾಗಿ ತುಕ್ಕು ಹಿಡಿದು ಕೈಯಲ್ಲಿ ತುಂಡು ತುಂಡು ಬರ್ತದೆ, ಅಂಥ ಪರಿಸ್ಥಿತಿ ಇಲ್ಲಿ ಇದೆ. ಸೊ ಜನರು ಸಾಕಷ್ಟು ಸಮಸ್ಯೆಯಲ್ಲಿದ್ದಾರೆ. ಇಲ್ಲಿ ಜನರು ಮಾತ್ರ ಅಲ್ಲದೆ ಚಿಕ್ಕ ಮಕ್ಕಳು ಕೂಡ ಶಾಲೆಯಲ್ಲಿ ಇದೇ ಶಾಲೆಗೆ ಇದೇ ರೂಟಲ್ಲಿ ಓಡಾಡಬೇಕು, ಇದೇ ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ ಓಡಾಡಬೇಕು. ಸೊ ಅವರಿಗೆ ಎಲ್ಲಿ ಕೂಡ ಹೋಗಿ ಹೋಗಲಿಕ್ಕೆ ಆಗದಂಥ ಪರಿಸ್ಥಿತಿ ಕೂಡ ಇಲ್ಲಿ ಇರುವಂಥದ್ದು. ಇದು ಮ ಜನರಿಗೆ ಮಾತ್ರ ಅಲ್ಲದೆ ಕೆಲವೊಂದು ಜನರು ಇಲ್ಲಿ ಬಂದು ಶೂಟಿಂಗ್ ಕೂಡ ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಕೂಡ ಇದೇ ಒಂದು ಒಂದು ಡೇಂಜರ್ ಪ್ಲೇಸ್ ಅಂತ ಹೇಳ್ಕೊಬೋದು. ಇಲ್ಲಿ ಆಲ್ರೆಡಿ ಒಂದು ಆಲ್ರೆಡಿ ಒಂದು ನೋಟಿಸ್ ಬೋರ್ಡ್ ಕೂಡ ಹಾಕಿದ್ದಾರೆ, ಯಾರು ಇಲ್ಲಿ ಬರಬಾರ್ದು, ಏನು ಶೂಟಿಂಗ್ ಎಲ್ಲ ಮಾಡಬಾರ್ದು. ಯಾಕಂದರೆ ಈಗ ಬ್ರಿಡ್ಜಿನ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಯಾವುದೇ ಕ್ಷಣದಲ್ಲಿ ಬೀಳೋ ಪರಿಸ್ಥಿತಿ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಬ್ರಿಡ್ಜ್ ಏನಿದೆ, ಜನರು ಈಗ ಇದನ್ನು ರಿಪೇರಿ ಮಾಡುವ ಬದಲು ಹೊಸ ಬ್ರಿಡ್ಜ್ ನಿರ್ಮಾಣ ಆಗಬೇಕು ಅಂತ ಹೇಳ್ಕೊಂಡು ಸಾಕಷ್ಟೊಂದು ಬೇಡಿಕೆ ಕೂಡ ಇಟ್ಟಿರುವಂಥದ್ದು. ಜನರು ಹಲವು ವರ್ಷಗಳಿಂದ ಒಂದು ಬೇಡಿಕೆ ಇಡ್ತಿದ್ದಾರೆ, ಈ ಬ್ರಿಡ್ಜ್ ನಮಗೆ ಒಂದು ಹೊಸ ಬ್ರಿಡ್ಜ್ ನಿರ್ಮಾಣ ಆಗಬೇಕು ಒಂದು. ಯಾಕಂದರೆ ಪ್ರತಿ ಬಾರಿ ಇಲ್ಲಿ ಮಳೆ ಬಂದರೂ ಕೂಡ ಇಲ್ಲಿ ಏನು ಬಡಗಣಿ ರಿವರ್ ಫುಲ್ ಆಗಿ ಇಲ್ಲಿ ಏನೋ ಬ್ರಿಡ್ಜಿನ ಮೇಲೆ ನೀರು ಹೋಗುವ ಪರಿಸ್ಥಿತಿ ಕೂಡ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಬ್ರಿಡ್ಜ್ ಮತ್ತೆ ನೆಕ್ಸ್ಟ್ ಮಳೆಗೆ ಅಥವಾ ಮಳೆಗಾಲ ಸಮಯದಲ್ಲಿ ಈ ಬ್ರಿಡ್ಜ್ ಕೊಚ್ಕೊಂಡು ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಇದರಿಂದ ಹೆಚ್ಚಾಗಿದೆ. ಇದರಿಂದಾಗಿ ಜನರು ಸಂಪರ್ಕ ತಪ್ಪುವಂತ, ಅಂದರೆ ಪಾವನಕುರ್ವೆಯಿಂದ ಕರ್ಕಿಗೆ ಸಂಪರ್ಕ ತಪ್ಪುವ ಸಾಧ್ಯತೆ ಹೆಚ್ಚಾಗಿದೆ. ಅದಲ್ಲದೆ ಬೇರೆ ಜನರಿಗೆ ಬೇರೆ ದಾರಿ ಇಲ್ಲದಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರ ಈ ಭಾಗಕ್ಕೆ ಒಂದು ಉತ್ತಮ ಏನು ಸೇತುವೆ ನಿರ್ಮಾಣ ಮಾಡಬೇಕು. ಸಾಕಷ್ಟು ವರ್ಷಗಳಿಂದ ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಸರ್ಕಾರ ಆದಷ್ಟು ಬೇಗ ಪೂರ್ಣಗೊಳಿಸಬೇಕಿದೆ. ಕ್ಯಾಮರಾ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.